ಇನ್ನೂರೈವತ್ತು ಕರ್ಲ ಪೂರಿ ಈ ಕಲರ್ ಅಂತ ನಿನ್ನ ಐವತ್ತು ರೂಪಾಯಿ ಚೂರು ಎಲ್ಲಿ ಅದೇ
ಎನ್ನಡುಂಡತ ಹಾ, ಚೂರು ಇಲ್ಲ, ಇನ್ನು ಚೂರು ಮಲ್ಲುಂಡಿಯ.
ಅಲ್ಲ ನಲ್ಪ
ಏನ ಐದು ರೂಪಾಯಿಗೆ ಇಲ್ಲ ಅತಿ ಅವಳು ಎಂಕುಲು ಐದು ರೂಪಾಯಿಗೆ ಇಲ್ಲ ಏಂಡ ಆಯ್ತಾ ಅಮ್ಮ.
ಅದಿಲ್ಲದ
ಎಂಚಿನಕ್ಕೆ ದೆಪ್ಪನ ಎಂಕ ಗೊತ್ತಾಪುಜಿ. ನಾಲ್ ದಿನ ಪನ ಆಯ್ತಾ ಮುಸುಂಟು ಲಜ್ಜಿ ಬಾಯಿಲ.
ನಾವು ಕಾಸರಗೋಡಿಗೆ ಹೋಗ್ಲಿಕ್ಕೆ ರೆಡಿ ಆಗಿದ್ದೇವೆ. brhamakalasha ಕಾಸರಗೋಡಲ್ಲಿ. ಹಾಗೆ ಒಮ್ಮೆ ಹೋಗಿ ಬರುವ ಅಂತ. ಇವಾಗ ಸಿಂಪಲ್ ಆಗಿ ರೆಡಿ ಆಗಿದ್ದೇವೆ. ಯಾಕೆಂತ ಹೇಳಿದ್ರೆ ಕಾರಲ್ಲಿ ಹೋಗುದಲ್ವ, ಅಲ್ಲಿಗೆ ಹೋಗಿ ಡ್ರೆಸ್ ಎಲ್ಲ ಚೇಂಜ್ ಮಾಡುವ ಅಂತ. ಇಲ್ಲಿ ಮಳೆ ಕೂಡ ಬರ್ತಾ ಉಂಟು. ಹಾಗೆ ನಾವು ಫ್ಯಾಮಿಲಿಯಾಗಿ ಹೋಗ್ತಾ ಇದ್ದೇವೆ, ಎಲ್ಲರೂ ಹೋಗ್ತಾ ಇದ್ದೇವೆ. ಒಬ್ರು ಮಾತ್ರ ಮಿಸ್, ತಂಗಿಯ ಗಂಡ ಮಾತ್ರ ಇಲ್ಲ, ಬಾಕಿ ನಾವೆಲ್ಲರಿದ್ದೇವೆ. ಬ್ಯಾಗ್ ಎಲ್ಲ ಪ್ಯಾಕ್ ಆಗಿದೆ. ಒಂದೇ ದಿವಸಕ್ಕೆ ಹೋಗುದು, ಆದ್ರೆ ಕೂಡ ಒಂದೇ ದಿವಸಕ್ಕೆ ಹೋದ್ರೆ ಸಹ ಬಟ್ಟೆ ಬೇಕಾಗ್ತದೆ. ಹಾ, ತೆಡ್ಲು ಬರೋದುಂಟದ.
ಹಾಗೆ ನಮ್ಮ ಜರ್ನಿ ಸ್ಟಾರ್ಟ್ ಆಗಿದೆ ಕಾಸರಗೋಡಿಗೆ. ಹಾಗೆ ಮಳೆ ಕೂಡ ಬರ್ತಾ ಉಂಟು. ಹಾಗೆ ಫ್ಯಾಮಿಲಿಯಾಗಿ ಹೋಗುವ ಒಂದು ಖುಷಿ ಅದೊಂದು ಬೇರೆವೇ, ಅದು ಹೇಳಲಿಕ್ಕಾಗೋದಿಲ್ಲ, ಅಷ್ಟು ಖುಷಿ ಆಗ್ತಾ ಉಂಟು. ಹಾಗೆ ತಂಗಿಯ ಗಂಡ ಮಾತ್ರ ಮಿಸ್, ಬಾಕಿ ನಾವೆಲ್ಲರಿದ್ದೇವೆ. ಹಾಗೆ ನಾವು ಮೂವರು ಒಂದೇ ಥರದ ಡ್ರೆಸ್ ಹಾಕಿದ್ದೇವೆ. ಇವತ್ತು ನಾವು ಡ್ರೆಸ್ ಹೇಳಿ ಹಾಕಿದ್ದೇವೆ ಒಂದೇ ಥರದ್ದು ಹಾಕುವ ಅಂತ. ಹಾಗೆ ಟ್ರಾವೆಲ್ ಮಾಡುವಾಗ ಇದು ಒಂಥರ ಬೆಸ್ಟ್ ಅಂತ ಹೇಳ್ಬೋದು ಈ ಡ್ರೆಸ್ ನಮಗೆ.
ಏನ್ ತೋಟಯ?
ಆ
ತೋಟ ಏನದ?
ತೋಟ ಅವು ಅವು ಪಜಿರು ಬರ್ಪುನ, ಅವು ಪಜಿರು.
ಹಾಗೆ ನಾನು ಆ ಕಾರಲ್ಲಿ ಸೈಡಲ್ಲಿ ಕೂತ್ಕೊಳ್ಬಾರ್ದು ಅಂತ ಅಕ್ಕ ಮತ್ತು ತಂಗಿ ಪ್ಲ್ಯಾನ್ ಮಾಡಿ ಫಸ್ಟಿಗೆ ಸೈಡಲ್ಲಿ ಕೂತ್ಕೊಂಡಿದ್ದಾರೆ ನೋಡಿ. ನನ್ನನ್ನು ನಡುವಲ್ಲಿ ಹಾಕಿದ್ದಾರೆ. ಹಾಗಾಗಿ ಅಕ್ಕನಿಗೆ ತಲೆನೋವು ಆಗ್ತಾ ಉಂಟು, ತಂಗಿಗೆ ವಾಮಿಟಿಂಗ್ ಬರುವಾಗೆ ಬರುವಾಗೆ ಆಗ್ತಾ ಉಂಟಂತೆ. ನಾನು ಮಾತ್ರ ಆರಾಮವಾಗಿ ಕೂತ್ಕೊಂಡಿದ್ದೇನೆ ನೋಡಿ.
ಪೂರ್ಣಿ ಪೂ ಪೂರ್ಣ ಕೂಡ.
ಹೋ ಮೈ ಗಾಡ್, ಕುಂಬಳೆ ಮುಟ್ಟುವಾಗ ಒಂದು ಚಿಕ್ಕದೊಂದು ಆಕ್ಸಿಡೆಂಟ್ ಆಯಿತು ನೋಡಿ.
ನನ್ನ ಆಧಾರ ಪುಣ್ಯ.
ಪೂರ ನಕ್ಕೆ.
ಪೊಲೀಸ್ ಕಂಪ್ಲೇಂಟ್.
ಗಾಡಿ ಎದುರಿದು ಡ್ಯಾಮೇಜ್ ಆಯ್ತು.
ಹಾಗೆ ಆಟೋ ಮತ್ತು ಕಾರಿಗೆ ಕಾರು ಗುದ್ದಿ ಹೋಯಿತು. ಆಟೋ ಡ್ರೈವರ್ದು ಸ್ವಲ್ಪ ಮಿಸ್ಟೇಕ್ ಆಗಿದೆ, ಹಾಗಾಗಿ ಮಾತಾಡ್ತಾ ಇದ್ದಾರೆ ಅಲ್ಲಿ. ದೇವರ ದಯೆಯಿಂದ ಯಾರಿಗೆ ಏನು ಕೂಡ ಆಗಲಿಲ್ಲ. ಮತ್ತು ಆಟೋ ಡ್ರೈವರ್ ಸ್ವಲ್ಪ ಹ್ಯಾಂಡಿಕ್ಯಾಪ್, ಹಾಗಾಗಿ ನಾವು ಕಾಂಪ್ರಮೈಸಿಗೆ ತಯಾರಾದ್ವಿ. ಚಿಕ್ಕ ಚಿಕ್ಕ ಮಿಸ್ಟೇಕ್ ಅದು ಆಗಿ ಹೋಗ್ತದೆ ಅಲ್ವಾ.
ಡೆಕೋರೇಷನ್.
ದಾದ.
ಓಪನ್ ಇದೆ ಡೆಕೋರೇಷನ್. Madhur Madhur open.
ಹ್ಮ್.
Start.
ಗಾಡಿ
ಗಾಡಿ ಎಲ್ಲಡೆ ಬೈತೆ.
ಐವತ್ತು ಫೋಟೋ.
ಹ್ಮ್.
ಇದಕ್ಕೊಂಜಿಂದ ಬೇಡ.
ಲೇ ಲೇ.
ಚಪ್ಪಲ್ ಬರ್ ಹಾ ತುಳಸಿ ಬೋ ಮಲ್ಲೆ ಮಂಕಿಜಿನ್
ನಿನ್ನ ಚಪ್ಪಲು ಉಂಟು. ದಿಪ್ಪು.
ಗ್ಲಾಸ್ ಪೋತುನು
ಎಂಗ ನೂತನ ಅಲ್ಪ
ಐತ ಗ್ಲಾಸ್ ಪೋತುನು.
ಎಂಗ್ಲ ಎದ್ದಿ ತಗೋ ಸ್ಪೀಡ್ ಅಷ್ಟು ಪೂರ ರೆಡಿ.
ಹಾ ಹಾ
ನ ನ ನ ನ ನ.
ನಾ ಬಚ್ಚಗಾಯ ಅದು.
ಹಾಗೆ ನಾವು ಚಹಾ ಕುಡಿಲಿಕ್ಕೆ ಕೂತ್ಕೊಂಡಿದ್ದೇವೆ. ಪಲಾವ್ ತಿಂತಾ ಇದ್ದಾರೆ ಎಲ್ಲರೂ ಕೂಡ. ನಾವು ಬರುವಾಗ ಪಲಾವ್ ತಂದಿದ್ವಿ ಬೆಳಿಗ್ಗೆ. ನಮ್ಮ ನಮ್ಮ ಮನೆಯಲ್ಲಿ ಸಹ ಪಲಾವ್, ಅಕ್ಕನ ಮನೆಯಲ್ಲಿ ಕೂಡ ಪಲಾವ್. ಹಾಗೆ ಉಳ್ದದನ್ನು ನಾವು ಟಿಫಿನಲ್ಲಿ ಹಾಕಿ ತಂದ್ವಿ. ಅದನ್ನು ಇವಾಗ ಟೀ ಜೊತೆಗೆ ಕುಡಿ ತಿಂತಾ ಇದ್ದೇವೆ. ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ತಿನ್ನುವಾಗ ಅದೊಂದು ಖುಷಿ ಬೇರೆ ಅಲ್ವಾ.
ಮಧುರಿಗೆ ಹೋಗ್ಲಿಕ್ಕೆ ಉಂಟಿನ ಒಂದು.
ಹಾಗೆ ನಾನು ಬರುವಾಗ ಅಮ್ಮನಿಗೆ ಕೂಡ ಒಂದು ಸಾರಿ ತೆಗೆದುಕೊಂಡು ಬಂದಿದ್ದೆ. ಇದು ಕೂಡ ಆನ್ಲೈನಿಂದ ಪರ್ಚೇಸ್ ಮಾಡಿದ ಸಾರಿ. ಇದು ನಾನು ನಿಮಗೆ ತೋರಿಸಿರಲಿಲ್ಲ. ಎರಡು ಸಾರಿ ಆಲ್ರೆಡಿ ನಾನು ತೋರಿಸಿದ್ದೇನೆ ವಿಡಿಯೋದಲ್ಲಿ. ಹಾಗೆ ಈ ಸಾರಿಯಲ್ಲಿ ಉಂಟಲ್ಲ, ಸುರೇಶ್ ಅಂತ ಹೆಸರಿತ್ತು. ನನ್ನ ಅಪ್ಪನ ಹೆಸರು ಸುರೇಶ್ ಅಂತ. ಅದಕ್ಕೆ ಅಮ್ಮನಿಗೆ ತೋರಿಸ್ತಾ ಇದ್ಲು, ನೋಡಿ ಅಜ್ಜನ ಹೆಸರು ಇದೆ ಇದರಲ್ಲಿ ನಿಮ್ಮ ಸಾರಿಯಲ್ಲಿ ಅಂತ. ಅದಕ್ಕೆ ತಂಗಿ ಕೂಡ ನೋಡಿ ನೆಗಾಡ್ತಾ ಇದ್ಲು.
ದೇವಸ್ಥಾನಕ್ಕೆ ಹೋಗ್ಲಿಕ್ಕೆ ರೆಡಿಯಾಗಿದ್ದೇವೆ, ಎಲ್ಲರೂ ರೆಡಿ ಆಗ್ತಾ ಇದ್ದಾರೆ Madhur ದೇವಸ್ಥಾನಕ್ಕೆ ಹೋಗ್ಲಿಕ್ಕೆ. ಪಿದಾಡ್ತು.
ಗ್ಲಾಸ್ ನಮಸ್ಕಾರ ಗ್ಲಾಸ್ ನಮಸ್ಕಾರ.
ಅಮ್ಮ ಬರುದಿಲ್ಲ, ಅಮ್ಮ ಮಧ್ಯಾಹ್ನ ಹೋಗಿದ್ದಾರೆ ದೇವಸ್ಥಾನಕ್ಕೆ.
ಮತ್ತೆ ಬ್ಯಾಗ್ ಹಿಡ್ದು
ಹಾಗೆ ನಾವು ಹೋಗುದು. ಅದಮ್ಮ ಮಮ್ಮಿ
ಕಾಸು ಮಾಡ್ತಿದ್ದೆ.
ಇರ್ಕೋತಾರ
ಆಯ್ತು, ಆ ಕಡೆ.
ಖುಷಿ ಖುಷಿ
ಏ
ಸೋಕು ತೋಜುಂಡು ಬಾಲೆ ದಾದಾದ್ನ ಮಾಲೆ
ಬೇಟೆ ಪಾಡಲೆ.
ಅಲ್ಲ, ಹಾಗೆ ಡ್ರೆಸ್ ಪಾಡಿಯಾ?
ಮೈತುಂದು ಮೈತುಂದು ನಮ್ಮ ಕುಳ್ಳು ಫಸ್ಟಿಗೆ. ಹಾಂ ಪೋಲ ಮದ್ಮಲ್ ನಿಮ್ಮ ಜಲ್ಲಿ ಹೊಡೆದು ಮದ್ಮ ಮದ್ಮೆಗೆ ಅಶು ಮದ್ಮೆನಾ?
ಚಪ್ಪಲ್ ಹೊಡ್ಸೋಣ. ಗೋದಲಿ ಲಗ್ನ, ಗೋದಲಿ ಲಗ್ನ.
ಇವಳೊಂದು ಮದುವೆ ಮಾಡಿಸಿ ಕಳಿಸುವಂತು. ಮದುವೆಗೆ ಹೋಗುವಾಗ ಹೊರಟಿದ್ದಾಳೆ ಮದ್ಮಗಳು.
ಮಗ ಮಗ ಒಟ್ಟಿಗೆ ಇದ್ದಾನೆ.
ಬಾಯ್ ಬಾಯ್ ಅಪ್ಪ ಅಪ್ಪ
ಕರೆದೋಳೆ. ನೋಡಿ, ಅದು ಹಿಡಿದು ವಿಡಿಯೋ ಇದು ಇದು ಕುಡಿ ಹಾಕೋದೆ.
ಲೈಟಿಂಗ್ ಸಹ ಕರೆಕ್ಟ್
ರಾತ್ರಿ ವಿಡಿಯೋ ಅದಕ್ಕೆ ಕಾಸು
ಲೈಟಿಂಗ್ ಮಾತಾಡೋದಿಲ್ಲ
ಹೇವೆ.
ನಮ್ಮ ಮನೆಯಿಂದ ಮಧೂರಿನವರೆಗೆ ಈ ರೀತಿ ಆ ಲೈಟಿಂಗ್ಸ್ ಹಾಕಿದ್ದಾರೆ. ಹಾಗಾಗಿ ಖುಷಿ ಆಗ್ತದೆ ಹೋಗ್ಲಿಕ್ಕೆ.
ಸ್ವಿಚ್ ಬಾರ್ದು,
ಆಮೇಲೆ ಶುರು ಮಾಡಿ.
ಮಿತ್ತೆ ಮಾಡ್ತೀನಿ ಮಿತ್ತೆ.
ಸ್ವಿಚ್ ಬಾರ್ದು ಕರೆಂಟ್.
ಹಾ, ಗೊತ್ತು ಮಾಡ್ಸಿ.
ಅವು ಪೊರ್ಲು ಮಾತಾರಲ್ಲ ಮನ ಮಲ್ಲ ಬಲ್ಬ್.
ಬನ್ನ ಹೊರಡುವೆ ಬನ್ನಾಗ.
ಸ್ವಲ್ಪ ಮಲ ಮಲ್ಲ ಆಡ್ದಿರ. ಮುಳು ಚಿಕ್ಕ
ಹಾಯ್. ಸರಿ ಸರಿ ಸರಿ.
ಬೋಲೆ ಬೋಲೆ.
ನೀವು ಅಲ್ಲಿ ಗಾಡಿ ನಿಲ್ಲಿಸ್ಲಿಕ್ಕೆ ಆಗೋದಿಲ್ಲ, ರೋಡಲ್ಲಿ ನಿಲ್ಲ, ಅಲ್ಲಿ ಬ್ಲಾಕ್ ಆಗ್ತದೆ. ನೀವು ಈಚೆ ಹೋಗಿ. ಅಲ್ಲಿಂದ ಶಾರ್ಟ್ ಕಟ್ ಉಂಟು, ಮುನ್ನೂರು ಮೀಟರ್ ಅಷ್ಟೇ. ನಾನು ಹೋಗ್ತೇನೆ ಅಣ್ಣ, ನಾವು ಹೋಗ್ತೇನೆ, ನನ್ನ ಹಿಂದೆಗಡೆ ಬನ್ನಿ.
ಪೆತ್ತಂದೆ ತೊಲೆ ಅವ್ನಿಗೆ.
ಬೆತ್ತ ಹರಿಗದ.
ನಾವು ಯಾವಾಗಲೂ ಡೈರೆಕ್ಟ್ Madhurಗೆ ಹೋಗುವ ರೂಟಲ್ಲಿ ಬರಲಿಲ್ಲ, ಬೇರೆ ರೂಟಾಗಿ ಬಂದು. ಯಾಕೆಂತ ಹೇಳಿದರೆ ಫುಲ್ ರಶ್ ಉಂಟಂತೆ, ಹಾಗಾಗಿ ಗಾಡಿಯನ್ನು ಆ ಬೇರೆ ಕಡೆ ನಿಲ್ಲಿಸಿದ್ವಿ.
ಹ್ಮ್ ಇಲ್ಲ ಅವ್ರದ್ದು. ಕುಳ್ಳು ಕಾಣಿಸೋಣ. ಕೈ ಪತ್ತು ಜನ ವಸ್ತುಂಡು ಅಲ್ಲ. ಗೋಪುರ ಉಳಿಯ ಗೋಪುರ ಐತೆಲ್ಲ, ಅವ ಎಂಟ್ರೆನ್ಸ್ ಅಲ್ಲ. ಶೋಕ್ ಮಂದಿರ ಅಲ್ಲಿ.
ನಮ್ಮ ಕ್ಷೇತ್ರത്തിന് മുന്നിൽ പ്രത്യേകം തയ്യാറാക്കിയ ഭജന മണ്ഡപത്തിൽ അഖണ്ഡനാമ ഭജന തുടരുകയാണ്. പതിനൊന്ന് ദിവസങ്ങളിലായി നീണ്ടു നിൽക്കുന്ന, അണമുറിയാതെ നീണ്ടു നിൽക്കുന്ന
ಕೈ ಬಿಡೋಚಿ. ಹ್ಮ್
ಮೊಬೈಲ್ ಬಂದು
ಐಕೆ ಎಲ್ಲ ದಿನ
ಹಾಗೆ ನಾವಿಲ್ಲಿ ರಿಂಗ್ ಗೇಮ್ ಆಟ ಆಡಲಿಕ್ಕೆ ಬಂದ್ವಿ. ನನಗೆ ಕೂಡ ರಿಂಗ್ ಗೇಮ್ ಆಟ ಆಡಲಿಕ್ಕೆ ತುಂಬ ಇಷ್ಟ. ನನಗೆ ಬೇರೆಯವ್ರು ಹಾಕುವಾಗ ಆಗೋದು, ನಾನು ಒಂದು ರಿಂಗಿಗೆ ಬೀಳಿಸ್ತೇನೆ ಅಂತ. ಹಾಗೆ
ಎನ್ನ ಬುರ್ಜಿ ಓಲಾಯ್ತು.
യാഗം നടക്കുന്നത്. തുടർന്ന് മുപ്പത്തിമൂന്ന് സന്നിധിയിൽ നടക്കുന്ന മഹാമൂടപ്പ് സേവ ദ്രവ്യങ്ങളുടെ വരവ് നാളെ.
ಸುಪ್ರಿಯಾ ಸುಪ್ರಿಯಾ
തുടർന്ന് ദ്രവ്യ
ವರಣಿ ಡೆಡ್ ಉಂಡಿ.
ಕಾಸುಂಡ ಎಂಕು ನಾನು ಇರುದಾಯ ಕೊರ್ಪಡ ಬೋರ್ಡು.
ನಿಕ್ಲ ಹೈಟ್ ಉಂಡಾ ಅದೇ.
ಅಂದನ್ನ
ಅವಳ ರೂಪಾಯಿ
ಯಾಳು ಮೇಯತೆ
ಹೌದಲ್ಲ
ಆಯ್ತು ಕರ್ಮ.
ಏ ಹೌದೇ ತೊಂಡಿ ಅವು ಬೇತೆ ತೊಂಡಿ ಸೈಡ್ ಪೋತುಂಡೆ
ಅದು ನೋಡಿ ಸೈಡ್ ಬೈ
ಓಕೆ
ಇನ್ನೂರೈದು ಕರ್ಮ ಪೂರಿ ಈ ಕಲರ್ ಅಂತ ನಿನ್ನ ಐವತ್ತು ರೂಪಾಯಿ ಚೂರು ಎಲ್ಲಿ ಅದೇ
ಎನ್ನಡುಂಡತ ಹಾ ಚೂರು ಎಲ್ಲಿಯ ಇನ್ನು ಚೂರು ಮಲ್ಲ ಉಂಡಿಯ
ಅಲ್ಲ ಅಲ್ಪ
ಏನ ಐದು ರೂಪಾಯಿಗೆ ಇಲ್ಲ ಅತಿ ಅವಳು ಎಂಕುದೆತ್ನ ಐದು ರೂಪಾಯಿಗೆ ಇಲ್ಲ ಏಂಡ ಆಯ್ತಾ ಅಮ್ಮ.
ಅದಿಲ್ಲ
ಎಂಚಿನಕ್ಕೆ ದೆಪ್ಪೋನ ಇಂಕ ಗೊತ್ತಾಪುಜಿ. ನಾಲ್ ದಿನ ಪನ ಆಯ್ತಾ ಮುಸುಂಟು ಲಜ್ಜಿ ಬಾಯಿ ಲಜ್ಜಿ ಕೊಡಿ ಅದು ಪುಂಡು ಹೊರ ಮಣಿಪಂದ ಗುಲ್ಲಿ ನಿಗುಲು ನಾ ಮುರ ಐದು ಒಂಜಿ ಕಂದುಂಡು ಕೋಡೆ ತೂಪ ಆಯ್ತಾ ಮುಚ್ಚಲ ದೆಪ್ಪು ಖಾಲಿ ಮುಚ್ಚಲ ಮಾತ್ರ ನಾಲ್ ಮೇ ತುಂಡ ತುಪ್ಪು ಹೊರ ಮಣಿಪಂದ ಗುಲ್ಲು
ಹಾ ಅವು ಕಾಸರಗೋಡು ಅವು ಕಾಸರಗೋಡು
ಆಯ್ತು ತುಂಡಾತನ್ ತುಂಡು ಮಲ್ತಾತನ್.
ಉಂಗುರ.
ಹಾಗೆ ನಾವು ಇಲ್ಲಿ ಊಟ ಮಾಡಲಿಕ್ಕೆ ಬಂದ್ವಿ. ಆ, ಊಟಕ್ಕೆ ಬಫೆ ಕೂಡ ಉಂಟು. ನಮಗೆ ಕೂತು ಆರಾಮವಾಗಿ ಫ್ಯಾನಿನಡಿಗೆ ಕೂತ್ಕೊಂಡು ಊಟ ಮಾಡಬೇಕು ಅಂತ ಇದ್ದರೆ ಹಾಗೆ ಕೂಡ ಊಟ ಮಾಡ್ಬೋದು. ಎರಡು ರೀತಿ ಕೂಡ ಆ, ಊಟ ಉಂಟು. ನಾವು ಆರಾಮವಾಗಿ ಕೂತ್ಕೊಂಡು ಊಟ ಮಾಡುವ ಅಂತ ಆ, ಇಲ್ಲಿ ಕೂತ್ಕೊಂಡು ಊಟ ಮಾಡ್ತಾ ಇದ್ದೇವೆ. ಮತ್ತು ಚಿಕ್ಕ ಚಿಕ್ಕ ಮಕ್ಕಳಲ್ಲಿರುವಾಗ ಬಫೆ ಎಲ್ಲ ತುಂಬ ಕಷ್ಟ ಆಗ್ತದೆ. ಹಾಗೆ ಆ, ಊಟ ಕೂಡ ಒಳ್ಳೆಯದಿತ್ತು. ಹಾಗೆ ನಾನು ಯಾರ ಜೊತೆ ಗೊತ್ತುಂಟ ಊತ್ ಊಟಕ್ಕೆ ಕೂತ್ಕೊಂಡದ್ದು? ಇಬ್ಬರು ವನಿತಾ ಪೊಲೀಸ್ನ ಜೊತೆಗೆ ನಾನು ಕೂಡ ಕೂತ್ಕೊಂಡು ಊಟ ಮಾಡ್ತಾ ಇದ್ದೇನೆ. ಹಾಗೆ ನಮ್ಮ Madhur ಕ್ಷೇತ್ರದ ಪಯಣ ಆ, ಇಲ್ಲಿಗೆ ಮುಗೀತು. ಹಾಗೆ ಆ, ನಮ್ಮ ವ್ಲಾಗ್ ಕೂಡ ಮುಗೀತು ಅಂತ ಅಂದ್ಕೊಳ್ಬೇಡಿ. ವ್ಲಾಗ್ ಇನ್ನೂ ಕೂಡ ಒಳ್ಳೊಳ್ಳೆ ವ್ಲಾಗ್ಸ್ ಇದೆ. ಹಾಗಾಗಿ ಇವಾಗಲೇ ಒಂದು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಕೂಡ ಮಾಡಿ. ಹಾಗೆ ಆ, ಮುಂದಿನ ವ್ಲಾಗಲ್ಲಿ ಸಿಗೋಣ. ಹಾಗೆ ವಿಡಿಯೋವನ್ನು ಶೇರ್ ಮಾಡಲಿಕ್ಕೆ ಮಾತ್ರ ಮರಿಬೇಡಿ. Thank you.